ಶಾರ್ಟ್ ಅಂಡ್ ಸ್ವೀಟ್ ಬೇಗ ಮುಗಿಸ್ತಕ್ಕಂತ ಕೆಲಸ ಮಾಡೋದೈತಿ.
ಹಾ. ಮಾಡ್ರಲೆ.
ಏನ್ ಹೇಳ್ಯಾರು ಅಂತ ಕೇಳಿದ್ರ, ಇವತ್ತು ವಾರ್ಷಿಕಾನ ಸಾಕ್ಷಿಯಾಗಿ ನಾನು ನನ್ನ ಮನಸ್ಸಿನಾಗ ಇದ್ದದಕ್ಕೆ ಪ್ರಶ್ನೆ ಏನು ಕೇಳಿಲ್ಲ, ನನ್ನ ಮನಸ್ಸಿನಾಗ ಏನು ಉತ್ತರ ಐತಿ ಅದನ್ನ ಸತ್ಯದಿಂದ ಹೇಳ್ತೀನಿ ನಾ, ದೇವರ ಸಾಕ್ಷಿಯಾಗಿ.
ಏನು? ಹಾ.
ಯಾಕಂದ್ರೆ ಇದನ್ನ ಬಿಟ್ಟ ಮತ್ತ ಇದ್ರಾಗ ಏನಾರ ಸ್ವಲ್ಪ ಇದ್ರೆ ಎಲ್ಲಾ ಗುರುಗಳು ಹಿರಿಯರು ಕೂಡಿ ಚರ್ಚೆ ಮಾಡ್ಲಕ್ ಬರ್ತದ.
ಹೌದಲ್ಲ.
ವಿಷಯಗಳ ಚರ್ಚೆ ಆಗ್ಲಾರ್ದ ಯಾರಿಗೇನು ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ. ಹೌದು.
ಯಾಕಂತಂದ್ರ ಅಕ್ಕ ಮಾಯವಾಗ ಬೀರ್ಲಿಂಗೇಶ್ವರ ಬ್ಯಾಡ ಅಂದ ಕಾಲಕ್ಕ ಅವಾಗ ಹೆಂಗ ತಮ್ಮ ಈ ಗಟ್ಟಿ ಮಾಡಿದ ಹೆಣ್ಣ ಕ್ಯಾನ್ಸಲ್ ಮಾಡ್ರ ಏನ್ ಚಾರ್ಜ ಕೊಡು ಅಂತ ಹೇಳಿ ಚರ್ಚೆ ಆಯ್ತು.
ಹೌದು. ನಾಲ್ಕು ಮಂದ್ಯಾಗ ನಮ್ದು ಒಬ್ಬರು ಉಳಿತಂತಮ್ಮ ಅಂದ ಬಳಕ ಹಾಳಾಗಿ ಏನಾಯ್ತು ಒಟಗಟ್ಟಿ?
ಅವಾಗ ಚರ್ಚೆ ಆದ ಕಾಲಕ್ಕ ಬೀರ್ಲಿಂಗೇಶ್ವರ ಒಂದು ಮಾತು ಹೇಳ್ಯಾರತ್ತಾಗ.
ಏನತ್ತ?
ಏನ್ ಹೇಳ್ಯಾರಂದ್ರ, ಅಕ್ಕ ಇವತ್ತು ಗಟ್ಟಿ ಮಾಡಿ ಬಂದ ಹೆಣ್ಣು ಕ್ಯಾನ್ಸಲ್ ಮಾಡೋದಕ್ಕಾಗಿ ಒಂದು ಚಾರ್ಜ್ ಕೊಡುನು.
ಕೊಡುನು.
ಯಾಕಂದ್ರೆ ಇವತ್ತ ಭಾರತ ಹುಣ್ಣಿಮೆಗೆ ಯಾರ ಜಾತ್ರೆ ನಡಿತೈತಿ? ಇದೇ ರಾಯಬಾಗ ತಾಲೂಕದಾಗ ಇರ್ತಕ್ಕಂತ ಚಿಂಚಲಿ ಮಾಯಮ್ಮ ದೇವಿ ಜಾತ್ರೆ ನಡಿತೈತಿ. ಇನ್ನೂ ಜಾತ್ರೆ ಒಡೆದಿಲ್ಲ, ಹೌದಿಲ್ಲ?
ಹಾ. ಹೌದಾ?
ಇದೇ ನಮ್ಮ ಅಕ್ಕನಾಗಿರ್ತಕ್ಕಂತ ಚಿಂಚಲಿ ಮಾಯಮ್ಮ ದೇವಿ ಜಾತ್ರೆಗೆ ಬರ್ತಕ್ಕಂತ ಕೆಲವೊಂದು ಭಕ್ತರಿಗೆ ಚಾರ್ಜ್ ಐತಿ.
ಐತಿ.
ಯಾವ ಚಾರ್ಜ್ ಐತಿ ಅಂತ ಕೇಳಿದ್ರ ಕಂಚುಣಿಗೆ ಬಿರದ ಚಾರ್ಜ್ ಐತಿ. ಮಡಿಕಳದ ಮಡಿ ಹುಟ್ಟ ಕಂಚುನಿಗೆ ಬಿರದ ಉಟ್ಕೊಂಡು ಏನಂತಾರ ಕಂಚುನಿ ಹಿಡ್ಕೊಂಡು ಮಾಯಮ್ಮ ದೇವಿ ಗುಡಿತನ ಇನ್ನೂ ತನ ಬರ್ತಾರ. ಇದು ಬೀರದೇವರು ಕೊಟ್ಟಿರ್ತಕ್ಕಂತ ಚಾರ್ಜ್ ಅಂತ ಹೇಳಿ ನಮಗೆ ಹಿಂಗ್ ಹಿರಿಯರ್ ಹೇಳ್ಯಾರ.
ಹಾ! ಹೌದ್. ಹಾ.
ಹಿಂಗೇನು ಗುರುಗಳ ನಮ್ಮ ಮುಂದ ಹಿರಿಯರ್ ಹಿಂಗ್ ಚರ್ಚೆ ಮಾಡ್ಯಾರ್ರಿ.
ಹೌದು.
ಮತ್ತ ಇದು ನನಗ ಗೊತ್ತೈತಿ ಇಷ್ಟು ಉತ್ತರ.
ಹೌದು.
ಹಿಂಗ ಹೇಳಿದಕ್ಕಾಗಿ ನಾ ಈ ಪ್ರಶ್ನೆ ಕೇಳಿನಿ. ಅವ್ರು ಹಂಗ ಹೇಳಿದ್ರು, ಇದು ನಮ್ಮ ಕಡೆದ್ ಹಿಂಗೈತಿ ಸರ್, ಇದಕ್ಕೆ ನೀವು ಏನ್ ಹೇಳ್ತೀರಿ ಹೇಳಿ ಸರ್.
ಹೌದು. ಹೌದು. ಮಾಯಕ ದೇವಿ ಅಂದ ಬಳಕ ಮಾಯಕ ದೇವಿಯಲ್ಲಿ ಇಂಥ ಚಾಸ.
ಅದಕ್ಕೆ ಚರ್ಚಾ ವಿಷಯ ಮಾಡಿದ್ರ ನಮ್ಮ ಮಲ್ಲು ಮಾಸ್ತರ್ ಹೇಳಿದ್ರು, ಆ ವಿಷಯ ಅಂತೂ ಸಿರಿಡೋಣ ಗ್ರಾಮದೊಳಗ ಬೀರ ದೇವ್ರ ತೆಗಿರ್ತಕ್ಕಂಥದ್ದು ಹಕ್ಕು ಯಾರಿಗಾದ್ರೆ ಸೀಲವಂತಿಗದ, ಆ ವಿಷಯ ಅಂತೂ ನಿಮ್ಮದಲ್ಲ.
ಹೌದು.
ಇನ್ನು ಈ ವಿಷಯಕ್ಕೆ ಏನಾದರೂ ನೀವು ಟಚ್ ಕೊಟ್ಟು ಮಾತಾಡೋರಿದ್ರೆ ಮಾತಾಡಿದ ನಂತರ ನಾನು ಮುಂದಿನ ವಿಷಯ ಚರ್ಚೆ ಮಾಡಿ ಹೇಳ್ತೇನೆ.
ಮಾತಾಡ. ಹಾ.
ಈಗ ನಿಮಗೆ ತಿಳಿದಷ್ಟು ನೀವು ಹೇಳಿದಿರಿ.
ಹೌದು.
ಅದು ಕಂಚನಿಗೆ ಇದೇನಪ್ಪ ಅಂತ ಕೇಳಿದ್ರೆ ಮಾಯಮ್ಮಗ ಅವ್ರದ್ದು ಐತೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ಸ್ವಲ್ಪ ವಿಚಾರ ಮಾಡಿ ಅದನ್ನು ಮುಂದಿನ ಸಂಧಿಗೆ ಹೇಳ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ.
ಹೌದು.
ಈಗೊಮ್ಮೆ ಡಿಸಿಷನ್ ಹೇಳೋದಿಲ್ಲ, ದಯಮಾಡಿ ಪದ್ಯವನ್ನು ಪ್ರಾರಂಭ ಮಾಡಬೇಕು. ಒಂದು ಪ್ರಶ್ನೆಯನ್ನು ಕೂಡ ಅವ್ರಿಗೆ ಕೇಳಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು.
ಅವ್ರು ಕೇಳ್ಯಾರ ಸರ್, ನಾನು ಈಗ ಉತ್ತರ ಹೇಳೇನ್ರಿ.
ನಮ್ಗೊಂದು ಕೇಳ್ಯಾರಲ್ರಿ ಅವ್ರು.
ಹಾ, ಒಂದು ಪ್ರಶ್ನೆ ಕೇಳ್ಯಾರ ಸರ್ ಅವರು.
ನಮಗ.
ಹಾ, ಏನ್ ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ ರಮಣ, ಏನ್ ಪದ್ಯ ಹಾಡ್ತೀರಿ, ಏನ್ ಮಾರ್ಗ ಹಾಡ್ತೀರಿ, ಏನ್ ಕ್ಯಾಲಿಗಳನ್ನ ಹಾಡ್ತೀರಿ, ಅದ್ರೊಳಗೇನೆ ಪ್ರಶ್ನೆಗಳನ್ನ ಸರ್ ಹೇಳಿರು.
ಹೌದು. ಏನ್ ಕೇಳ್ಯಾರಿ? ಮಾಡತ್ತೆ ನಮ್ ಸರ್ ಹೇಳಿರು. ಹೌದು.
ಅವ್ರೊಂದು ಮಾತು ನನಗೆ ಕೇಳಿದ್ರು, ಬೀರಲಿಂಗೇಶ್ವರನ ದೇವಸ್ಥಾನದ ಮುಂದ ಭೂತಾಳ ಸಿದ್ಧನ ಗುಡಿ ಐತಿ, ಅದು ಎಲ್ಲಿ ಐತಿ ನೋಡ್ಲಿಕ್ಕೆ ಹೋದ್ರು ಸಿಗಬೇಕು.
ಹೌದು. ಭೂತಾಳ ಸಿದ್ಧಿ ಎಲ್ಲಿ ಹಾನ? ಹೌದು, ನಾವು ಬೀರಾನ್ ದೇವ್ರ ಭೂತಾಳ ಸಿದ್ಧ ಹಾಡ್ದೇವಲ್ರಿ, ಅದ್ರೊಳಗ ಅವ್ರು ಹಿಡಿದು ನಮಗ್ ಕೇಳ್ಯಾರ. ಆ
ಏಯ್, ನೀ ಹಾಡಿಲ್ಲ ಅಂದ್ರು ಅವ್ರು ಕೇಳ್ಯಾರ, ಮತ್ ನೀ ಯಾಕೆ ತಲೆ ಕೆಡ್ಸೋತಿ, ಕೇಳಿ ಬಿಡು.
ಇಲ್ಲ, ಅದು ಕೇಳಪ್ಪ ಕೇಳಿ.
ಹಾ, ನೀ ಅಮೋಕ್ಷಿದ್ನ ಹಾಡಿ ಅಮೋಕ್ಷಿದ್ನ ಕೇಳ್ಬೇಕಾಗಿತ್ತು ಕರೆ, ಅವ್ರು ಬೀರ್ ದೇವ್ರ ಗುಡಿ ಮುಂದೆ ಕೇಳ್ಯಾರ, ಇರ್ಲಿ.
ಹಾ. ಏರ್ ಸಂತೋಷ.
ಎಲ್ಲ ಹಾಲು ಮತ್ತು ಸತ್ಯ ಸಿದ್ಧ ಹೌದಿಲ್ಲ?
ಏ ಹೌದಲ್ಲ.
ಹಾ,
ಅಂದ್ರ ಸರ್ ಅವ್ರಿಗೆ ಕಿಮ್ಮತ್ ಕೊಡ್ಬೇಕಂತ ನಂದೊಂದು ಅಪೇಕ್ಷೆ.
ಇರ್ಲಿ.
ಹಾ.
ಆ ಎಲ್ಲರೂ ಕೂಡಿ ಕಿಮ್ಮತ್ತು ಕೊಟ್ಕೋತ ಒಳ್ಳೆ ಕಾರ್ಯಕ್ರಮ ಮಾಡ್ನು ಸರ್. ನಂದೊಂದು ಇದರ ಕಂಡೀಷನ್ ಐತ್ರಿ.
ಏನೈತಿ?
ಏನ್ ಕಂಡೀಷನ್ ಅಂತಂದ್ರ, ಬೀರ ದೇವರ ಗುಡಿ ಮುಂದ ಭೂತಾಳ ಸಿದ್ಧ ಒಂದ್ ಕಡೆ ಅದಾನೋ ಅಥವಾ ಬಹಳ ಕಡೆ ಅದಾನೋ ಅಂತಕ್ಕಂಥದ್ದು ನಾವ್ ವಿಚಾರ ಮಾಡ್ಲಿಕ್ಕೆ ಹೋಗುದಿಲ್ಲ.
ಏನು? ಹೌದು.
ನನಗ ಗೊತ್ತಿದ್ದದ್ದೇ ಹೇಳವ.
ಹೌದು, ಹೋಗಿ ನೋಡಿದ್ರು ಸಿಗಬೇಕು.
ಹೋಗಿ ನೋಡ್ರ ಸರ್ ಸಿಗಬೇಕು. ಮತ್ತ ಸರ್ ಏನಪ್ಪಾ ಅಂದ್ರ ನಾ ಹೇಳಿರ್ತಕ್ಕಂಥ ಎಟ್ ಗ್ಯಾರಂಟಿ ಕೊಟ್ಟು ಹೇಳಿಕತ್ತೀನಿ ಸರ್ ಅಂದ್ರ, ನಾ ಹೇಳೋ ಉತ್ತರ ಜರ್ ತಪ್ಪಿತ್ತಂದ್ರ
ಹೌದು. ಹೌದು, ಇಲ್ಲಿ ಮಾತಾಡುದು 15,000 ರೂಪಾಯಿ ಇಲ್ಲೇ ಬಿಟ್ಟೆ ಹೋಗುದು.
ಕಮಿಟಿಗೆ ಬಿಟ್ಟು ಹೋಗ್ತೀನಿ. ಇದು ಈ ಸಬದ ಕೈ ಅಂತ ಹೇಳ್ತಕ್ಕಂಥ ಮಾತೈತಿ.
ಆ.
ಯಾಕೆ ಈ ಮಾತು ಹೇಳೋದತ್ತ ಕೇಳಿದ್ರ ಮತ್ ನಾ ಹೇಳೋಣ ಅವ್ರು ಒಂದ್ ಹೇಳ್ಕೊಂಡ್ ಬರ್ಬಾರ್ದು. ನಾ ಹೇಳಿದ್ ನಾ ತೋರ್ಸಕ್ ಸಿದ್ಧ.
ಹೌದು, ಸತ್ಯನೇ ಹೇಳುದು.
ಹೌದಿಲ್ಲ?
ಹೌದು.
ಯಾಕಂತಾರ ನಾ ನೋಡಿ ಬಂದದ್ದು ಕರೆ ಐತಿ, ಅಲ್ಲಿ ಹೋಗಿದ್ದು ಕರೆ ಐತಿ, ನಾ ನೋಡಿದ್ದು ಖರೆ ಐತಿ.
ಹೌದು ಹೌದು, ಇದು ಹೇಳದ ಬಳಕ ಮುದ್ದಮ್ಮ ಗಾಡಿ ಖರ್ಚು ಹಾಕೊಂಡು ಹೋಗಿ ನೋಡಿ ಬಂದಿದ್ದೇವೆ.
ಹಾ, ಯಾಕಂತ ಕೇಳಿದ್ರ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಾ ಲೋಣಿ ಬಾಜು ಇರ್ತಕ್ಕಂತ ಗೊಟ್ಯಾಳ ಊರಾಗ ಸಾಕ್ಷಾತ್ ಬೀರದೇವ್ರ ಮುಂದೆ ಭೂತಾಳ ಸಿದ್ದನ ಗುಡಿ ಐತಿ. ಇದನ್ನ ನೋಡಿ ಬಂದಿನು.
ಬೇಕಾದ್ರೆ ನೀವು ಹೋಗೋಣ ಅಂದ್ರೆ ಹಾಡಿಗೆ ಬಂದ ಎಲ್ಲಾರು ಕೂಡ ಹೋಗೋಣ ನಡ್ರಿ.
ಹೇ.
ತೋರಿ ಟ್ರೆಕ.
ಹಾಡಿಕೆ ಮುಗಿಸೋಗನು.
ಹಾಡಿಕೆ ಮುಗಿಸ್ರಿ.
ಸರ್, ಇದ ನನ್ನ ಉತ್ತರ್ರಿ.
ಹೌದು.
ಸಾಕ್ಷಾತ್ ಬೀರದೇವ್ರ ಜಾತ್ರಿ ಒಳಗ ಭೂತಾಳ ಸಿದ್ದಂದು ಜಾತ್ರೆ ಆಕೈತಿ. ಭೂತಾಳ ಸಿದ್ಧ ಮತ್ತ ಬೀರದೇವ್ರ ಇಬ್ಬರಿಗೆ ಕೂಡ ಬಾನ ನೈವೇದ್ಯ ಹೋಗ್ತೈತಿ ಅಲ್ಲಿ.
ಹೌದಾ?
ಎಲ್ಲಾ ಹೆಣ್ಮಕ್ಳು ಕೂಡ್ಕೊಂಡ ಗಂಡ ಮಕ್ಳು ಕೂಡ್ಕೊಂಡ ವಿಜೃಂಭಣೆ ಜಾತ್ರೆ ಆಕೈತಿ. ಬೀರದೇವರ ಈ ಕಡೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡದಾನ.
ಅದನ್ನು ಹೇಳ್ತೇವೆ ಕೇಳ್ರಿ ಆದ್ರ.
ಭೂತಾಳ ಸಿದ್ಧ ಬೀರದೇವರ ಪೂರ್ವ ದಿಕ್ಕಿಗೆ ಮುಖ ಮಾಡದಾನ. ಭೂತಾಳ ಸಿದ್ಧ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಇದ್ರ ಬದ್ರ ಅದಾರ.
ಹೌದು.
ಈಗ ಹೆಂಗ ವಾಸಿಕಾಣದಾನಲ್ಲ, ವಾಸಿಕಾಣ ಮುಂದೆ ನಂದಿ ಐತಿ ನೋಡು.
ಹಂಗ.
ಹಂಗ ನಂದಿ ಜಾಗದಾಗೆ ಭೂತಾಳ ಸಿದ್ಧನ ಗುಡಿ ಐತಿ. ಎಲ್ಲಿಪ್ಪ ಅಂತ ಕೇಳಿದ್ರ ಗೊಟ್ಟಾಳ ಊರಾಗ.
ಹೌದು.
ಇದು ಯಾಕಂದ್ರೆ ನಮ್ಮ ಬೀರು ಅನ್ನೋದು ಎಲ್ಲ ಅಲ್ಲೇ ಚಡಚಣ ಸುತ್ತಮುತ್ತ ತಿರುಗಾಡ್ತಿರ್ತಾರೆ ಇವ್ರು.
ಸತ್ಯ ಸಿದ್ಧ ನಮ್ಮದು ಮಾತ. ಹೌದು, ಅವ್ರಿಗೆ ಬ್ಯೂರೋನ ಗೊತ್ತಿರ್ತದ.
ಹೌದಿಲ್ಲ?
ಹೌದು.
ಅದ್ ನೋಡು ನಮ್ಮ ಸರ್ ಅದಕ್ ಮುಂದ ಖರೆ ಅಂದ್ರೆ ಖರೆ ಅನ್ಸ್ಬೇಕು, ಇಲ್ಲ ಅಂದ್ರೆ ಮತ್ತ ಅದಕ್ ಮುಂದಿನ ವಿಚಾರ ಅವ್ರ ಸರ್ ಏನ್ ಮಾಡ್ತಾರ ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನೇನ್ ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಸಮಯ ಬಹಳ ಆಗೈತಿ.
ಹೇಳಿ.
ಒಂದು ಪ್ರಶ್ನೆ ಕೇಳ್ರ ಅಂತಕ್ಕಂಥ ವಿಚಾರ ಹೇಳ್ಯಾರ.
ಕೇಳ್ರಲ್ಯ.
ಒಂದು ಪ್ರಶ್ನೆ ಬೀರದೇವ್ರ ಬಗ್ಗೆ ಏನ್ ಕೇಳಿ ಮಾತು ಮುಗಿಸೋದು ಕೇಳಿದ್ರ ರಾಮಣ್ಣ.
ಒಂದನೇ ಸಂಧಿಗೆ ಒಂದು ಪ್ರಶ್ನೆ, ಎರಡನೇ ಸಂಧಿಗೆ ಎರಡು ಪ್ರಶ್ನೆ ಆಗ್ಬೇಕು.
ಏಯ್, ಒಂದೇ ಸಾಕು, ಟೈಮ್ ಬಹಳ ಆಗ್ಯದ.
ಹೋಲಿ. ಹೋಲಿ.
ಏನು ಪ್ರಶ್ನೆ ಕೇಳುದು ಅಂತಂದ್ರ, ಇವತ್ತು ಬೀರದೇವ್ರ ಜಾತ್ರೆ ನಡೆದೈತಿ ಅಂದ್ರ ಬೀರದೇವ್ರ ಬಗ್ಗೆನೇ ಒಂದು ಪ್ರಶ್ನೆ ಕೇಳೋನು.
ಏನು? ಕೇಳ್ರಲ್ಯ.
ಏನು ಪ್ರಶ್ನೆ ಕೇಳುದು? ನಮ್ಮಲ್ಲಿ ಹಿಂದಕ್ಕೆ ಹಿರಿಯರು ಹಾಡ್ತಿದ್ರು, ಹಿರಿಯರು ಹೇಳ್ತಿದ್ರು, ಹಿರಿಯರು ಮಾತಾಡ್ತಿದ್ರು ಸರ್.
ಹೌದು, ಏನತ್ತ?
ಏನಂತ ಹೇಳಿ ಮಾತಾಡ್ತಿದ್ರು ಅಂತಂದ್ರ,
ಪಕ್ಕ ಲಕ್ಷ್ಯ ಕೊಟ್ಟು ಕೇಳ್ರಿ. ಹಾ.
ಆಜ ನಾಡೋ ಜೂಜ ನಾಡೋ ಏನೇನ ಗೆದ್ದಾನ ಬೀರಣ್ಣ.
ಆಜ ನಾಡು ಜೂಜ ನಾಡು ಏನೇನು ಗೆದ್ದಾನ ಬೀರಣ್ಣ.
ಆಜ ನಾಡ ಜೂಜ ನಾಡ ಏನೇನ ಗೆದ್ದಾನ ಬೀರಣ್ಣ. ಆಣಿಯ ಸಾಲ 500 ಗೆದ್ದಾನ, ಕುದುರೆಯ ಸಾಲ 300.
300.
ಕುದುರೆಯ ಸಾಲ 300 ಗೆದ್ದಾನ, ಮುತ್ತಿನ ಪಲ್ಲಕ್ಕಿ 300.
300.
ಮುತ್ತಿನ ಪಲ್ಲಕ್ಕಿ 300 ಗೆದ್ದಾನ, ಹವಳದ ಪಲ್ಲಕ್ಕಿ 16.
16 16.
ಹವಳದ ಪಲ್ಲಕ್ಕಿ 16 ಗೆದ್ದಾಣ, ಕನ್ಯಾ ಕಾಮರತಿನ ಗೆದ್ದಾಣೋ ಅಂತ ಹಿಂಗ ಹಿರಿಯರು ಹಾಡ್ತಿದ್ರು.
ಹೌದು, ಹೇಳ್ಕೋತು ಬಂದಾರ.
ಹಿಂಗ ಹೇಳ್ಕೊತು ಬಂದಾರ.
ಸತ್ಯ ಮಾತಾ.
ಇಲ್ಲಿ ಸುಮ್ಮನೆ ನನ್ನೊಂದು ಚರ್ಚೆ ರೂಪದಾಗ ಏನು ಮಾತತ್ ಕೇಳಿದ್ರ, ಬೀರ ದೇವರು ಇಷ್ಟೆಲ್ಲಾ ಸಾಮಗ್ರಿಗಳನ್ನ, ಇಷ್ಟೆಲ್ಲಾ ಸಾಮಾನುಗಳನ್ನ, ಇಷ್ಟೆಲ್ಲಾ ರಾಜ ವೈಭೋಗಗಳನ್ನ ಗೆದ್ದಾನಂದ್ರ ಎಲ್ಲಿ ಇದ್ದು ಎಲ್ಲಿದಿಂದ ಗೆದ್ದ ತಂದು ತನ್ನ ಸ್ವಾಧೀನ ಪಡಿಸ್ಕೊಂಡ ಅಂತಕ್ಕಂಥದ್ದು ಇದೊಂದು ನನ್ನ ಮಾತು.
ಏನು? ಹಾ, ಹೌದ್, ಇಂಥ ಜಾಗನಾಗಿದ್ದು ಇಂಥ ಜಾಗನಾಗ ಪಡ್ಕೊಂಡ್ ಇಂಥ ಜಾಗನಾಗ ತಂದಾನಂದ್ರ ಉತ್ತರ ಖುಲ್ಲ ನಮದ್ ಇಂಥದು.
ಹಾ, ಹಿಂಗ್ ನಮ್ ಸರ್ ಇದೊಂದು ನಮ್ಮ ವಿಚಾರ ಐತಿ.
ಹೌದು,
ನೋಡೋಣ ಇದ್ರ ಬಗ್ಗೆ ಮುಂದಿನ ಸಂಧಿಗೆ ಏನ್ ಹೇಳ್ತಾರ ಏನ್ ಕೇಳ್ತಾರ ಚರ್ಚೆ ಮಾಡ್ಕೊಂಡು.
ಇನ್ನೊಂದು 400 ಒಂದು ಕೇಳಿ ಲಾಸ್ಟ್ ಬರ್ಲಿ,
ಹೇ ಇರ್ಲಿ ರಮಣ, ಯಾಕಂದ್ರೆ ನಮ್ ಸರ್ ಏನ್ ಹೇಳಾರ.
ಅದೊಂದು ಕೇಳ್ರಿ.
ಹಾ ರೀ ಸರ್,
400 ಇನ್ನೊಂದು ಕೇಳಲ್ಲತ್ತಾರ, ಇನ್ನೊಂದು 400 ಕೇಳ್ರಿ.
ಇನ್ನೊಂದು ಕೇಳೋನು.
ಹಾ,
ಇಲ್ಲೊಂದು ವಿಷಯ ಏನಪ್ಪಾ ಅಂದ್ರೆ, ಇಲ್ಲೇ ನಮ್ಮ ಸುತ್ತಮುತ್ತಲ ವಿಚಾರ. ಯಾಕಂತಂದ್ರ ಆಲಕ್ನೂರ ಈಗ ಒಂದು ನಮ್ಮಲ್ಲಿ ನೇಮ ಐತಿ ರಮಣ.
ಏನದ?
ಅರಕೇರಿ ಅರಮಣಿ, ಬೆವರಿಗೆ ಗುರುಮಣಿ, ಮಾಯಿ ಮಕ್ಕಣಾಪುರ ಶಿವಸ್ಥಾನ ಗದ್ದಿಗೆ, ಕಲ್ಲೂರು ಕಡಿಮಠ,
ಹೌದು, ಇದು ನಮ್ಮಲ್ಲಿ ಐತಿ.
ಕಲ್ಲೂರು ಸಿದ್ದನ ನುಡಿ, ಕರಿ ಕಲ್ಲರಿ ಮೇಲ ಮ್ಯಾನಿನ ಗೂಟು ಜಡದಂಗಲೇ ಘಾನಮಿಣಿ ಅಂದಾರ.
ಹೌದು, ತುದಗ ಹಿಡಿದು ಕೇಳಬೇಡ ಮಗನ, ಮುಂಗ ಹಿಡಿದು ಕೇಳಂದಾರ.
ಅಂದಾರ.
ಹಾ,
ಹಂಗ ಹಾಲು ಮತದಾಗ ಒಂದು ಮಾತೈತಿ.
ಏನೈತಿ?
ಯಾಕಂತ ಕೇಳಿದ್ರ, ಗುರುಮಣಿ ಕ್ವಾನಗನೂರ, ಅರಮಣಿ ಆಲಕನೂರ, ಶಿವನ ಇಳಿಸಿದ್ದು ಶಿರಾಡೋನ ಮಠ.
ಹಾ, ಶಿರಡೋ ನಮ್ಮನೆ.
ಹೌದಿಲ್ಲ?
ಹೌದು
ಹಿಂಗ ಅರಮಣಿ ಆಲಕನೂರ ಅನಿಸ್ಕೊಂಡೈತಿ. ನಾವ್ ಎಲ್ಲಾ ಭಕ್ತರೆಲ್ಲಾ ಕೂಡ್ಕೊಂಡು ದೇವರನ್ನ ಮನೆಗೆ ಕರ್ಸ್ಕೊತೀವಿ.
ಹೌದು, ಎಲ್ಲ ನಮ್ಮ ದೇವರುಗಳು ಹೋಗ್ತವೆ.
ಹೌದಿಲ್ಲ?
ಹೌದಲ್ಲ,
ಅದಕ್ಕೆ ಭಕ್ತರೆಲ್ಲ ಹೋಗಿ ದೇವ್ರಿಗೆ ಗುಡಿಗೆ ಹೋಗಿ ಪೂಜಾರಿ ಕೈಯಾಗ ಭಂಡಾರ ಕೊಟ್ಟು ಬಂದ್ರಂದ್ರ ದೇವ್ರ ಮನೆಗೆ ಬರ್ತಾರ.
ಬರ್ತಾವ. ಹೌದು.
ಹಂಗ ಯಾಕಂದ್ರ ಆಲಕನೂರ ಕರೆ ಸಿದ್ದೇಶ್ವರ ಭಕ್ತರ ಮನೆಗೆ 1 ಕೋಟಿ ಕೊಟ್ಟರು ಹೋಗಂಗಿಲ್ಲ.
ಹಾ, 1 ಕೋಟಿ ಕೊಟ್ಟರು ಭಕ್ತರ ಮನೆಗೆ ಹೋಗುದಿಲ್ಲ.
ಏನು? ಆಲಕನೂರ ಕರೆ ಸಿದ್ದೇಶ್ವರ ಭಕ್ತರ ಮನೆಗೆ ಹೋಗುದಿಲ್ಲ. ಯಾವ ಕಾರಣಕ್ಕೆ ಹೋಗುದಿಲ್ಲ, ಅದಕ್ಕೆ ಏನ್ ಅಡಕೈತೆ ಅಂತಕ್ಕಂಥದ್ದು ಒಂದು ಮಾತೈತಿ.
ಇಂಥ ಕಾಲಕ್ಕ ಇಂಥ ಕಾರಣಕ್ಕೆ ಹೋಗುದಿಲ್ಲ. ಅದಕ್ಕೆ ಇಂಥ ಅಡಕದಂದ್ರ ಉತ್ತರ ಖುಲ್ಲ.
ಹಾ, ಹಿಂಗ ಎರಡು ಹಾಲು ಮತದಾಗಿರ್ತಕ್ಕಂಥ ನಮಗ್ ತಿಳಿದಂತ ಪ್ರಶ್ನೆಗಳನ್ನ ನಾವು ಮಾಡಿವಿ.
ಹಾ,
ಅದಕ್ಕೆ ಮುಂದಿನ ಪಾಳದೊಳಗ ನಮ್ಮ ಸರ್ಜೋಡಿ ಕಲಾವಿದ್ರು ಏನ್ ಹೇಳ್ತಾರ ಹೇಳಿ, ಅದಕ್ಕೆ ನಮಗೆ ಏನ್ ತಿಳಿತೈತಿಲ್ಲ ನಾವು ನೀವೆಲ್ಲ ಕೂಡಿ ಚರ್ಚೆ ಮಾಡ್ಕೊಂತ ಹಿಂಗ ಹಾಲುಣ್ಣ ದೈವ ಹಾಲಿನಂಗೆ ನಕ್ಕೋತ ಕುಂಡಿರ್ತಕ್ಕಂಥ ಕೆಲಸ ಮಾಡಿಸುನಂತಕ್ಕಂಥ ಮಾತು ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗುದಿಲ್ಲ.
ಹೌದು ಹೌದು, ಹೇಳಿ.
ಒಂದ್ 5 ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯವನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಿದರು ಅವಕಾಶ ಮಾಡಿಕೊಂಡು ದಯಮಾಡಿ ಸಭಾಶಾಂತತೆಯನ್ನು ಕಾಪಾಡೋದು ತಮ್ಮಲ್ಲಿ ಮತ್ತೊಮ್ಮೆ ಕಳ್ಕೊಳ್ಳಿ.